ಖಾನಾಪುರ: ರಾಜ್ಯಾದ್ಯಂತ ನಕಲಿ ವೈದ್ಯರು ಹೆಚ್ಚಾಗುತ್ತಿದ್ದು, ಗ್ರಾಮೀಣ ಭಾಗದಲ್ಲಂತೂ ಅತಿ ಹೆಚ್ಚಾಗಿದೆ. ಅದರಂತೆ ಶನಿವಾರ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕು ಬೀಡಿ ಸುತ್ತಮುತ್ತಲಿನ ಮುಗಳಿಹಾಳ, ಕಡತನ, ಬಾಗೇವಾಡಿಯಲ್ಲಿನ ಖಾಸಗಿ ಕ್ಲಿನಿಕ್ಗಳಿಗೆ ಆರೋಗ್ಯಾಧಿಕಾರಿ ಡಾ ಕಿವಡಸನ್ನವರ ನೇತೃತ್ವದ ತಂಡ ಭೇಟಿ ನೀಡಿ ಪರಿಶೀಲಿಸಲಾಯಿತು. ಕೆಪಿಎಂಇ ಕಾಯ್ದೆಯಡಿ ನೋಂದಣಿಯಾಗದೇ ಇರುವ ಅನಧಿಕೃತವಾಗಿ ಕಂಡುಬಂದ ಕ್ಲಿನಿಕ್ಗಳನ್ನು ಸೀಲ ಮಾಡಲಾಯಿತು. ಹಾಗೂ ಬೀಡಿ ಗ್ರಾಮದ ವ್ಯಾಪ್ತಿಯಲ್ಲಿನ ಇನ್ನಿತರೆ ಕ್ಲಿನಿಕ್ಗಳಿಗೆ ಹಠಾತ್ ಭೇಟಿ ನೀಡಿ ಪರಿಶೀಲಿಸಲಾಗಿ ಕೆಪಿಎಂಇ ಕಾಯ್ದೆ ಹಾಗೂ ವೈದ್ಯಕೀಯ ತ್ಯಾಜ್ಯದ ನಿರ್ವಹಣೆಯ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಅಧಿಕಾರಿಗಳ ನೇತೃತ್ವದಲ್ಲಿ ಖಾಸಗಿ ವೈದ್ಯರ ಕ್ಲಿನಿಕ್ ಮೇಲೆ ರೇಡ್ ನಡೆಯುತ್ತಿದೆ. ಆಯುರ್ವೇದಿಕ್, ಯುನಾನಿ, ಆಲೋಪಥಿ, ಹೋಮಿಯೋಪಥಿಗೆ ಸಂಬಂಧಿಸಿದಂತೆ ಡಿಗ್ರಿ ಪಡೆದವರು ಮಾತ್ರ ಕ್ಲಿನಿಕ್ ನಡೆಸಬೇಕು ಎಂಬ ನಿಯಮವಿದೆ. ವರದಿ T Shashikanta, Vijaya voice news Kannada, Khanapur.